ಚಂದ ಮಾಮ ಎಷ್ಟು ಚಂದ ನಿನ್ನ ಬೆಳಕು ನನ್ನ ಬದುಕಲಿ.
ಹಲೋ, ನಮಸ್ತೆ ಎಲ್ರಿಗೂ, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಸೈಡಲ್ಲಿ, ಅಂದ್ರೆ ಉತ್ತರ ಕರ್ನಾಟಕ ಸೈಡಲ್ಲಿ ಬೆಳೆಯುವಂತ, ನೈಸರ್ಗಿಕವಾಗಿ ಬೆಳೆಯುವಂತ ಒಂದು ಸೊಪ್ಪಿನ ಪಲ್ಯನ ಮಾಡ್ತಾ ಇದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಬೆನಿಫಿಟ್ಸ್, ಅದರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭ ಇದೆ, ಏನೆಲ್ಲ ಯೂಸಸ್ ಇದೆ ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಆಕ್ಚುಲಿ ಈ ವಿಡಿಯೋ ಶೂಟ್ ಮಾಡಿ ತುಂಬಾ ದಿನ ಆಯ್ತು ಅಂತಾನೆ ಹೇಳ್ಬೋದು. ಅಮ್ಮನ ಮನೇಲಿ ಇದ್ದಾಗ ನಾನು ಈ ವಿಡಿಯೋ ಶೂಟ್ ಮಾಡಿದ್ದೆ. ಇಲ್ಲಿ ನಮ್ಗೆ ಎಲ್ಲೂ ಗೋಳಿ ಪಲ್ಯ ಏನು ಸಿಗೋದಿಲ್ಲ. ಅಲ್ಲಿ ಹೊಲ ಇದೆ, ಅಪ್ಪನ ಹೊಲ ಇದೆ. ಸೊ ಅಲ್ಲಿ ಹೊಲದಲ್ಲಿ ನಾವು ತಗೊಂಡ್ ಬಂದು ಗೋಳಿ ಪಲ್ಯನ ಮಾಡ್ಕೊಂಡು ತಿಂದಿದ್ದಾಯ್ತು. ಸೊ ಆವಾಗ ವಿಡಿಯೋ ಶೂಟ್ ಮಾಡಿದ್ದೆ. ಇನ್ನೇನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ನನಗೆ ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಪಿನ್ ಬಂತು. ಸೊ ಅದೇ ಖುಷಿನಲ್ಲಿ ನಾನು ಆಡ್ಸೆನ್ಸ್ ಪಿನ್ದು ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡೆ, ಆ ಖುಷಿನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡೆ. ಅದ್ರ ಬೆನ್ನಲ್ಲೇ ನನಗೆ ಸಾಕಷ್ಟು ಕಾಮೆಂಟ್ಸ್ ಎಲ್ಲ ಬರ್ತಾ ಇತ್ತು. ಸೊ ಕೆಲವೊಂದಿಷ್ಟು ರಿಕ್ವೆಸ್ಟೆಡ್ ವಿಡಿಯೋ ಕಾಮೆಂಟ್ಸ್ ಬರ್ತಾ ಇತ್ತು, ಈ ತರ ವಿಡಿಯೋ ಮಾಡಾಕಿ, ಈ ತರ ತೋರಿಸಿ ನಮ್ಗೆ ಅಂತ ಹೇಳಿ ವಿಡಿಯೋ ಕಾಮೆಂಟ್ ಬರ್ತಾ ಇತ್ತು. ಸೊ ನಾನು ಅದ್ರ ರಿಲೇಟೆಡ್ ವಿಡಿಯೋಸ್ನೇ ಮಾಡ್ತಾ ಇದ್ದೆ. ಇವಾಗ 4-5 ನೀವು ಕೇಳಿರೋ ನಿಮ್ಮ ಕಾಮೆಂಟ್ಸ್ ಪ್ರಕಾರನೇ, ನಿಮ್ಮ ಒಂದು ರಿಕ್ವೆಸ್ಟ್ ಪ್ರಕಾರನೇ ನಾನು ವಿಡಿಯೋ ಮಾಡ್ತಾ ಬಂದೆ. ಸೊ ಹಾಗಾಗಿ ಈ ವಿಡಿಯೋನ ನನಗೆ ಅಪ್ಲೋಡ್ ಮಾಡಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ, ಎಡಿಟ್ ಮಾಡೋಕ್ಕೂ ಕೂಡ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ನಾನು ಆ ವಿಡಿಯೋನ ಎಡಿಟ್ ಮಾಡಿ ಇನ್ನ ನಿಮ್ಗೆ ತಲುಪಿಸ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿದೆ. ತುಂಬಾನೇ ಒಳ್ಳೆ ಪಲ್ಯ, ಸೊಪ್ಪಿನ ಪಲ್ಯ ಅಂತಾನೆ ಹೇಳ್ಬೋದು. ನ್ಯಾಚುರಲ್ ಆಗಿ ಬೆಳೆಯುವಂತ ಈ ಒಂದು ಸೊಪ್ಪು ತುಂಬಾನೇ ಒಳ್ಳೇದು, ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾನೇ ಒಳ್ಳೇದು. ನಮ್ಮ ಹಳ್ಳಿಗಳಲ್ಲಿ ಸಾಕಷ್ಟು ಜನ ಇದನ್ನು ತಿಂತಾ ಇರ್ತಾರೆ, ಕೆಲವರು ದಿನಾನೂ ಮಾಡ್ತಾ ಇರ್ತಾರೆ. ಸೊ ನೈಸರ್ಗಿಕವಾಗಿ ಯಾವುದೇ ರೀತಿ ಒಂದು ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಆಗಿರ್ಬೋದು, ರಾಸಾಯನಿಕ ಒಂದು ಸಿಂಪಡಣೆ ಆಗಿರ್ಬೋದು, ಯಾವುದೇ ರೀತಿ ಮಾಡ್ದೇನೆ ತನ್ನಿಂದ ತಾನೇ ಬೆಳೆದಿರುವಂತ ಸೊಪ್ಪು ಇದು ತುಂಬಾನೇ ಒಳ್ಳೇದು. ಇದನ್ನ ಆಹಾರವಾಗಿ ಕೂಡ ತಗೋತಾರೆ, ಹಾಗೆ ಗಾಯಗಳಾದ್ರೆ ಗಾಯಕ್ಕೂ ಕೂಡ ಯೂಸ್ ಮಾಡ್ತಾರೆ. ಈ ಒಂದು ಸೊಪ್ಪನ್ನ ಗಾಯದ ಮೇಲೆ ಹಚ್ಚಿದ್ರು ಕೂಡ ತುಂಬಾನೇ ಒಂದು ಒಳ್ಳೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸಾಕಷ್ಟು ನೀರಿನ ಅಂಶ ಇರುತ್ತೆ, ಕಬ್ಬಿನ ಅಂಶ, ಕ್ಯಾಲ್ಸಿಯಂ ಅಂಶ ಈ ಒಂದು ಗೋಳಿ ಸೊಪ್ಪಿನಲ್ಲಿ ಇರೋದ್ರಿಂದ ಗೋಳಿ ಸೊಪ್ಪನ್ನ ತಿನ್ನೋದ್ರಿಂದ ಗರ್ಭಿಣಿಯರಿಗಂತೂ ತುಂಬಾನೇ ಒಳ್ಳೇದು ಗೋಳಿ ಸೊಪ್ಪು. ಹಾಗೆ ಎಲ್ರಿಗೂ ಕೂಡ ಒಳ್ಳೇದು, ಎಲ್ರಿಗೂ. ಆಮೇಲೆ ಇದು ಒಂದು ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೆ ಪದಾರ್ಥ ಅಂತಾನೆ ಹೇಳ್ಬೋದು, ತುಂಬಾನೇ ಒಳ್ಳೆ ಆಹಾರ ಅಂತಾನೆ ಹೇಳ್ಬೋದು. ನಮ್ಮ ಡೈಜೆಷನ್ ಸಿಸ್ಟಮು ಈ ಗೋಳಿ ಪಲ್ಯ ತಿನ್ನೋದ್ರಿಂದ ನಮಗೆ ಸರಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹೊಟ್ಟೆಲಿ ಏನೇ ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿದ್ರು ಕೂಡ ಗುಣ ಆಗುತ್ತೆ. ಹಾಗೆ ವಾಂತಿ ಭೇದಿ ಏನಾದ್ರೂ ಆಗ್ತಾ ಇದ್ರೆ ಅದನ್ನು ಕೂಡ ಸರಿಪಡಿಸುವಂತ ಒಂದು ಅಂಶ ಈ ಒಂದು ಗೋಳಿ ಸೊಪ್ಪಿನಲ್ಲಿದೆ ಅಂತ ಹೇಳ್ತಾರೆ. ಸೊ ಬನ್ನಿ, ಯಾವ ತರ ಗೋಳಿ ಸೊಪ್ಪಿನ ಪಲ್ಯ ಮಾಡೋದಂತ ನೋಡ್ಕೊಂಡ್ ಬರೋಣ.
ನೋಡಿ, ಇಲ್ಲಿ ಇರೋದು ಇದು ಗೋಳಿ ಸೊಪ್ಪು. ಇವಾಗ ತಾನೇ ತೊಗೊಂಡು ಬಂದು ಕೊಟ್ಟರು ಅಪ್ಪಾಜಿ. ಸೊ ಇವಾಗ ಅದನ್ನು ಬಿಡಿಸ್ಕೊತಾ ಇದ್ದೀವಿ. ಚೆನ್ನಾಗಿ ಬಿಡಿಸ್ಕೊಬೇಕಾಗತ್ತೆ. ಮೊದಲಿಗೆ ಅದನ್ನೆಲ್ಲ ಅದರಲ್ಲಿರುವಂಥ ಕಸ ಕಡ್ಡಿ ಕಲ್ಲು ಮಣ್ಣು ಏನಾದರೂ ಇದ್ದರೆ ಅದನ್ನು ಬಿಡಿಸ್ಕೊಬೇಕಾಗುತ್ತೆ. ಹಾಗೆ ಇದನ್ನು ಬೇರು ಸಮೇತ ಕಿತ್ಕೊಂಡು ಬಂದಿರೋದ್ರಿಂದ ಬೇರುಗಳು ಕೂಡ ಇರುತ್ತೆ. ಎಲೆ ಎಲೆಯಾಗಿ ನೋಡಿಕೊಂಡು ಬಿಡಿಸ್ಕೊಬೇಕಾಗತ್ತೆ. ಬಿಡಿಸ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ನೀರಿನಲ್ಲಿ ತೊಳೆದು ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಅದರಲ್ಲಿರೋ ನೀರಿನ ಅಂಶನೆಲ್ಲನೂ ಕ್ಲಿಯರ್ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ತೊಳೆದಿಟ್ಟರೆ ನೀರೆಲ್ಲನೂ ಬಸ್ಕೊಂಡು ಹೋಗುತ್ತೆ. ಆಮೇಲೆ ಸ್ವಲ್ಪ ಒಂದು ಕಾಟನ್ ಬಟ್ಟೆ ತೊಗೊಂಡು ನಾವು ಒರೆಸ್ಕೊಂಡ್ರೆ ಎಲ್ಲ ನೀರಿನ ಅಂಶ ಹೊರಟೋಗ್ಬಿಡುತ್ತೆ. ಯಾಕೆ ಒರೆಸ್ಕೊಬೇಕು, ಡ್ರೈ ಮಾಡ್ಕೊಬೇಕು ಅಂತಂದರೆ ಇದರಲ್ಲಿ ಸೊಪ್ಪಿನಲ್ಲಿ ಸಾಕಷ್ಟು ನೀರಿನ ಅಂಶ ಇರೋದ್ರಿಂದ ಮತ್ತೆ ನಾವು ಜಾಸ್ತಿ ನೀರಲ್ಲಿ ಹಾಕಿ ತೊಳ್ಕೊಂಡು ಆ ನೀರಿನ ಅಂಶನೂ ಜಾಸ್ತಿ ಆದರೆ ಪಲ್ಯ ತಿನ್ನೋದಕ್ಕೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ತೊಳ್ಕೊಂಡು ಡ್ರೈ ಮಾಡ್ಕೊಬೇಕಾಗುತ್ತೆ. ಡ್ರೈ ಮಾಡ್ಕೊಂಡಾದಮೇಲೆ ಈ ಥರ ಒಂದು ತವೆನಲ್ಲಿ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನೀವು ಬೇಕಿದ್ರೆ ಎಣ್ಣೆ ಹಾಕಿ ಹುರ್ಕೊಬೋದು, ಇಲ್ಲ ಅಂತಂದರೆ ಹಂಗೇನು ಕೂಡ ಹುರ್ಕೊಬೋದು. ಇಲ್ಲಿ ಅಕ್ಕ ಪಲ್ಯ ಮಾಡ್ತಾ ಇದ್ದಾರೆ, ನಾನು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದನ್ನು ಹುರ್ಕೊಬೇಕಾದ್ರೆ, ಇದನ್ನ ಉರಿತಾ ಇರಬೇಕಾದ್ರೆ ನನಗೆ ಒಂದು ರೀತಿ ಬೀಟ್ರೂಟ್ ಉರಿಯೋ ರೀತಿ ಸ್ಮೆಲ್ ಬಂತು. ನಿಜವಾಗ್ಲೂ ನಾನು ಕೂಡ ಇದೇ ಫಸ್ಟ್ ಟೈಮ್ ಈ ಪಲ್ಯ ಮಾಡ್ತಾ ಇರೋದು, ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್, ಈ ಟೈಮ್ ಪಲ್ಯ ತಿಂದಿರೋದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಒಂದು ರೀತಿ ಬೀಟ್ರೂಟ್ ಉರಿತಾ ಇರೋ ಥರ ಸ್ಮೆಲ್ ಬಂತು. ಸೊ ಫ್ಲೇವರ್ ಕೂಡ ಬಾಯಲ್ಲೂ ಕೂಡ ಬೀಟ್ರೂಟ್ ಥರನೇ ಇತ್ತು. ಅದೇ ಕಾರಣಕ್ಕೆ ಅನಿಸುತ್ತೆ ಇದರಲ್ಲಿ ಇದನ್ನು ತಿನ್ನೋದ್ರಿಂದ ರಕ್ತದ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಮುಂಚೆ ಸ್ವಲ್ಪ ತಿನ್ನೋದಕ್ಕೆ ಭಯ ಆಯಿತು ನನಗೆ ಫಸ್ಟ್ ಟೈಮು ಈ ಥರದ್ದು. ಇದನ್ನು ನಾನು ಮುಂಚೆ ಚಿಕ್ಕವಳಿದ್ದಾಗ ಎಲ್ಲನೂ ಕಸ ಅಂತ ಹೇಳಿ ಕಿತ್ತು ಎಸ್ದಿರೋದು ನನಗೆ ನೆನಪಿದೆ. ಸೊ ಹಾಗಾಗಿ ತಿನ್ನೋದಕ್ಕೆ ಸ್ವಲ್ಪ ಭಯ ಆಯಿತು. ಆಮೇಲೆ ನಾನು ಸರ್ಚ್ ಮಾಡಿ ನೋಡಿದಾಗ ಇದರಲ್ಲಿ ಇಷ್ಟೊಂದು ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ತಿಳ್ಕೊಂಡೆ. ಹಾಗೆ ಇವಾಗ ಹುರ್ಕೊಂಡಾದ್ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಒಗ್ಗರಣೆ ಕೊಡಬೇಕು. ಇದಕ್ಕೆ ಜಾಸ್ತಿ ಪದಾರ್ಥ ಹಾಕೋ ಅವಶ್ಯಕತೆಯೇ ಇಲ್ಲ. ಒಂದು ಬಾಣಲಿ ಬಿಸಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಹಾಕಬೇಕು. ಸಾಸಿವೆ ಹಾಕೋಕೆ ಹೋಗಬೇಡಿ. ಜೀರಿಗೆ, ಕರ್ಬೇವಿನ ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿ. ನಿಮ್ಮ ಹತ್ರ ಹಸಿರು ಮೆಣಸಿನ್ಕಾಯಿ ಇದ್ದರೆ ಹಸಿರು ಮೆಣಸಿನ್ಕಾಯಿ ಹಾಕಿ. ಮನೆಯಲ್ಲಿ ಹಸಿರು ಮೆಣಸಿನ್ಕಾಯಿ ಇಲ್ಲದೆ ಇರೋ ಕಾರಣ ನಾವು ಕೆಂಪು ಮೆಣಸಿನ್ಕಾಯಿನ ಜಜ್ಜಿಬಿಟ್ಟು ಹಾಕಿದ್ದೀವಿ. ಸೊ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ, ಬೇಕಿದ್ದರೆ ಬೆಳ್ಳುಳ್ಳಿ, ಇಲ್ಲದೇ ಇದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದು ಇಷ್ಟೇ ಸಾಕು. ಇಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಗೋಳಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಬೇಕಾಗತ್ತೆ. ಇದಕ್ಕೆ ನೀರೆಲ್ಲ ಏನೂ ಹಾಕೋ ಹಾಗಿಲ್ಲ, ಸಾಕಷ್ಟು ನೀರಿನ ಅಂಶ ಇರುತ್ತೆ. ಆ ನೀರಿನ ಅಂಶ ಎಲ್ಲನೂ ಹೊರಟೋಗೋವರೆಗೂ ನಾವು ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕಾಗತ್ತೆ. ಎಲ್ಲ ಪದಾರ್ಥನೂ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಗೋಳಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕಾಗತ್ತೆ. ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ, ಹಾಗೆ ಸಕ್ಕರೆ ಮತ್ತು ಇನ್ನೇನು ಯಾವುದೇ ಪದಾರ್ಥನೂ ಹಾಕೋದು ಬೇಡ, ಇದಿಷ್ಟೇ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಗೋಳಿ ಸೊಪ್ಪನ್ನು ಯಾರಾದರೂ ಏನಾದರೂ ಬಿದ್ದು ಗಾಯ ಆಗಿರೋ ಟೈಮ್ನಲ್ಲಿ ಗೋಳಿ ಸೊಪ್ಪಿನ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಚೆನ್ನಾಗಿ ಅರಿದ್ಬಿಟ್ಟು ಆ ಗಾಯ ಆಗಿರೋ ಜಾಗಕ್ಕೆ ಹಾಕಿದ್ರೆ ಅಲ್ಲಿಂದ ಬರ್ತಾ ಇರುವಂಥ ರಕ್ತನೂ ಕೂಡ ನಿಲ್ಲುತ್ತಂತೆ, ರಕ್ತ ಸ್ಟಾಪ್ ಆಗುತ್ತಂತೆ, ರಕ್ತ ಹರಿಯೋದು ನಿಲ್ಲುತ್ತಂತೆ. ಸೊ ನೀವು ಟ್ರೈ ಮಾಡ್ಬೋದು. ಹಾಗೆ ನಾನು ಇನ್ನೂ ಒಂದು ಏನಪ್ಪ ಅಂತ ಅಂದರೆ ಗರ್ಭಿಣಿಯರಿಗೆ ತುಂಬಾ ಒಳ್ಳೆಯದಂತೆ. ಇದರಲ್ಲಿ ಹೆಚ್ಚಾಗಿ ಕಬ್ಬಿನ ಅಂಶ, ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ನಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೆಯದಂತೆ. ಹಾಗೆ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆನ ತುಂಬಾ ಚೆನ್ನಾಗಿಡುತ್ತಂತೆ ಈ ಸೊಪ್ಪನ್ನು ನಾವು ತಿನ್ನೋದ್ರಿಂದ. ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಾರಿ ಏನಾದರೂ ತಿಂದರೆ ತುಂಬಾ ಒಳ್ಳೆಯದಂತೆ ಆರೋಗ್ಯಕ್ಕೆ. ನಿಜವಾಗ್ಲೂ ನನಗಂತೂ ತಿನ್ನಬೇಕಾದ್ರೆ ಈ ಪಲ್ಯ ಟೇಸ್ಟು ಕೂಡ ಸಖತ್ತಾಗಿತ್ತು.
ಅಕ್ಕ ಪಲ್ಯ ಮಾಡಿದ್ರು, ಹಂಗೆ ಬಿಸಿ ಬಿಸಿ ರೊಟ್ಟಿನೂ ಕೂಡ ಮಾಡಿದ್ರು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಹಾಗೆ ನಾವು ಊರಿಗೆ ಹೋದಾಗ ನಾವು ಜಾಸ್ತಿ ತಿನ್ನೋದು ಈ ಥರ ಸೊಪ್ಪಿನ ಪಲ್ಯನೇ. ಸೊಪ್ಪಿನ ಪಲ್ಯ ಅಂತಂದರೆ ನಮ್ಮ ಸೈಡಲ್ಲಿ ಕಿರಿಸ್ಕನ್ ಪಲ್ಯ ಅಂತ ಕರೀತಾರೆ, ಆ ಸೊಪ್ಪಾಗಿರ್ಬೋದು, ಗೋಳಿ ಸೊಪ್ಪಾಗಿರ್ಬೋದು, ರಾಜಗಿರಿ ಪಲ್ಯ ಅಂತ ಕರೀತಾರೆ, ಅದು ಕೂಡ ಸಿಗುತ್ತೆ ನಮ್ಮ ಹೊಲದಲ್ಲಿ. ಸೊ ಆ ಪಲ್ಯ ಆಗಿರ್ಬೋದು. ಮತ್ತು ಕಡಲೆ ಬೆಳೆಯುವಂಥ ಸೀಸನ್ನಲ್ಲಿ ನಾವು ಕಡಲೆ ಸೊಪ್ಪಿನ ಪಲ್ಯನೂ ಕೂಡ ತಿಂತಾ ಇರ್ತೀವಿ. ಈ ಥರ ಸೊಪ್ಪಿನ ಪಲ್ಯ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಕೂಡ ಹೆಚ್ಚಾಗುತ್ತೆ, ನಾವು ಆರೋಗ್ಯಕರವಾಗಿರೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ಥರ ಸೊಪ್ಪಿನ ಪಲ್ಯ ಏನಾದರೂ ಸಿಕ್ಕರೆ ಖಂಡಿತವಾಗ್ಲೂ ಬಿಡೋಕ್ಕೆ ಹೋಗ್ಬೇಡಿ. ಮನೇಲಿ ಮಾಡಿಕೊಂಡು ಮನೆಯವ್ರಿಗೂ ಕೂಡ ಕೊಡಿ, ನೀವು ಕೂಡ ತಿನ್ನಿ, ತುಂಬಾ ಒಳ್ಳೆಯದು. ಇನ್ನು ಮುಂದಿನ ಒಂದು ತಲೆಮಾರುಗಳಿಗೆ ಈ ಥರ ಸೊಪ್ಪಿನ ಪಲ್ಯ ಸಿಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಯಾಕೆಂತಂದರೆ ನಮ್ಮ ಹಿರೀಕರು ತಿನ್ನೋದಕ್ಕಿಂತ ತುಂಬಾ ಕಡಿಮೆ ನಮ್ಗೆ ಇವಾಗ ಸಿಗ್ತಾ ಇರೋದು. ಹಂಗೆ ಇದರ ಒಂದು ಪ್ರಮಾಣನೂ ಕೂಡ ಮುಂದೆ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ. ನೋಡಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಈರುಳ್ಳಿ ಹಾಕಿದ್ರೆ ಈ ಥರ ಕಾಣಿಸುತ್ತೆ. ನಿಮಗೆ ಈರುಳ್ಳಿ ಅಷ್ಟಾಗಿ ಇಷ್ಟ ಆಗಲ್ಲ ಅನ್ನೋರು ಬರೀ ನೀವು ಬೆಳ್ಳುಳ್ಳಿನ ಕೂಡ ಹಾಕಿ ಕೂಡ ಮಾಡ್ಕೊಬೋದು. ಇದನ್ನು ಎಣ್ಣೆಯಲ್ಲಿನೇ ಚೆನ್ನಾಗಿ ತಾಳಿಸ್ಕೊಬೇಕಾಗತ್ತೆ. ತುಂಬ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ತಿಂತಾ ಇದ್ರೂ ಕೂಡ ಬಾಯಲ್ಲೂ ಅಷ್ಟೇ ಚೆನ್ನಾಗಿ ಕರ್ಗೋಗ್ಬಿಡುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಮಾಡ್ಕೊಂಡು ತಿಂದು ನೋಡಿ, ಖಂಡಿತವಾಗ್ಲೂ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ. ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ಕೊತೀನಿ, ತುಂಬಾ ಒಳ್ಳೆಯದು ಈ ಗೋಳಿ ಪಲ್ಯ. ಇವಾಗ ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಬಿಟ್ಟು ಒಂದು 5 ನಿಮಿಷ ಆದಮೇಲೆ ಮತ್ತೆ ಒಂದು ಸಾರಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಸಿಮ್ಮಲ್ಲಿ ಇಟ್ಕೊಂಡು, ಸ್ಟೌವ್ನ ಸಿಮ್ಮಲ್ಲಿಟ್ಟು ಒಂದು 2 ನಿಮಿಷ ಮತ್ತೆ ಬಾಡಿಸ್ಕೊಂಡ್ರೆ ನಮ್ಮ ಪಲ್ಯ ರೆಡಿ ಆಗುತ್ತೆ, ಗೋಳಿ ಪಲ್ಯ. ನಿಜವಾಗ್ಲೂ ಒಂದು ಒಳ್ಳೆ ಆರೋಗ್ಯಕರವಾಗಿರುವಂಥ ಅಂಶ, ಅಮೃತ ಅಂತಲೇ ಹೇಳ್ಬೋದು. ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಇದು ಅಮೃತ ಅಂತಲೇ ಹೇಳ್ಬೋದು. ಸೊ ನೋಡಿ, ಇವಾಗ ಪಲ್ಯ ರೆಡಿ ಆಯಿತು. ಬಿಸಿ ರೊಟ್ಟಿ, ಆಮೇಲೆ ಕಿರಿಸ್ಕನ್ ಪಲ್ಯ, ಆಮೇಲೆ ಗೋಳಿ ಪಲ್ಯ ಎರಡನ್ನೂ ಕೂಡ ತಿಂತಾ ಇದ್ದೀನಿ. ಸೊ ನಿಮಗೂ ಕೂಡ ಸಿಕ್ಕರೆ ನೀವು ಕೂಡ ಖಂಡಿತವಾಗ್ಲೂ ಪಲ್ಯ ಮಾಡ್ಕೊಂಡು ತಿಂದು ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಓಕೆ, ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಅದನ್ನು ಹಿಡಿತಾ ಇದ್ದಂಗೆ ರೆಡ್ ಕಲರಾಗಿ ಕೈಗೆಲ್ಲ ಅಂಟ್ಕೊಂತು. ಪಲ್ಯನೂ ಕೂಡ ಎಷ್ಟು ರೆಡ್ಡಾಗಿ ಕಾಣ್ತಾ ಇದೆ ನೋಡಿ. ಇನ್ನೇನು ನಮ್ಮ ಬ್ಯಾಟಿಂಗ್ ಶುರು ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತವಾಗ್ಲೂ ಒಂದ್ಸರಿ ಮನೇಲಿ ಮಾಡಿಕೊಂಡು ತಿಂದು ಟೇಸ್ಟ್ ಯಾವ ಥರ ಬಂತು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ. ಈ ಕಡೆದು ಬಂದ್ಬಿಟ್ಟು ಇದು ಕಿರ್ಸ್ಕನ್ ಸೊಪ್ಪಿನ ಪಲ್ಯ. ಇದನ್ನು ಬೆಳ್ಳುಳ್ಳಿನಲ್ಲಿ ಫ್ರೈ ಮಾಡಿರೋದು. ಸೊ ಇವತ್ತು ಫುಲ್ ಸೊಪ್ಪಿನ ಪಲ್ಯನೇ ನಮ್ಮ ಮನೆಯಲ್ಲಿ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಇನ್ನೇನು ನಮ್ಮ ಬ್ಯಾಟಿಂಗ್ ಶುರು. ಹೋಪ್ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊತೀನಿ, ಇಷ್ಟ ಆಗಿದೆ ಅಂತಲೂ ಕೂಡ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು, ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.